BHEEMVAD NEWSಗೆ ಸ್ವಾಗತ. ಪಶ್ಚಿಮ ಬಂಗಾಳ ರಾಜ್ಯದ ಕೋಲ್ಕತ್ತಾದಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿನಿಯ ಮೇಲಿನ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ಖಂಡಿಸಿ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಎ.ಜಿ.ದೇಸಾಯಿ ಸರ್ಕಲ್ನಲ್ಲಿ ಅಂಬೇಡ್ಕರ್ ಸೇನೆ ಸಂಘಟನೆಯಿಂದ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಲಾಯಿತು. ಇದೇ ವೇಳೆ ನ್ಯಾಯಕ್ಕೆ ಆಗ್ರಹಿಸಿ ತಹಶೀಲ್ದಾರ್ ಅವರ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಸೂರಜ್ ಕುಡ್ರಾನಿ, ತಾಲೂಕಾಧ್ಯಕ್ಷ ಪ್ರವೀಣ್ ಹೊಳೆಪ್ಪಗೋಳ್, ಪರಶುರಾಮ್ ಕಾಂಬ್ಳೆ, ಗಜಾನಂದ ಸ್ವಾಮೀಜಿ, ಭೀಮು ಮೀಸಿ, ಸದಾಶಿವ ಕಾಂಬ್ಳೆ, ನಿಂಗರಾಜ್ ಬೆಳನ್ನವರ್, ಅರುಣ್ ಲಗಳಿ, ಗುರುನಾಥ್ ತೇರದಾಳ್, ಅಮರ್ ಯಂಕಪ್ಪಗೋಳ್, ಬಂಧು ಝಾರೆ, ಆದಿತ್ಯ ಟಿಕೋಟ, ನಾಗು ಮೀಸಿ ಸೇರಿದಂತೆ ಅನೇಕರು ಭಾಗವಹಿಸಿದರು. ವರದಿ ಭರ್ತೇಶ್ ಪಾನಕ್ನವರ್, ಜಮಖಂಡಿ.
ಅತ್ಯಾಚಾರ ಮತ್ತು ಕೊಲೆ ಇಂಥ ಸಮಾಜದೊಳಗೆ ನಾವು ಬಾಳ್ವೆ ಮಾಡತ್ತೀವಿ ಅಂದ್ರೆ ನಮಗ್ ನಾಚಿಕೆ ಆಗ್ತದೆ. ಹೆಣ್ಣು ಮಕ್ಕಳ ಮೇಲೆ ಸತತವಾಗಿ ದೌರ್ಜನ್ಯ ಆಗತ್ತವ, ಅತ್ಯಾಚಾರ ಆಗತ್ತವ, ಕೊಲೆ ಆಗತ್ತವ. ಈ ಕೊಲೆ ಪಶ್ಚಿಮ ಬಂಗಾಳದ ಒಂದು ಪ್ರತಿಷ್ಠಿತ ಆಸ್ಪತ್ರೆ ಅದು ಎಜಿಕರ್ ಅಂತ ಹೇಳಿ. ಅಲ್ಲಿದೇನು ಅತ್ಯಾಚಾರ ಆಗ್ಯದಲ್ಲ, ಅವ ಮಾಡಿದವ ಸಂಜೀವ್ ರಾಯ್ ಅಂತೇಳಿ. ಸಂಜೀವ್ ರಾಯ್ ಈತ ವೈಯಕ್ತಿಕವಾಗಿ ಒಂದು ಸಿವಿಕ್ ವಾಲಂಟಿಯರ್ ಆಗಿರ್ತಾನೆ. ಸಿವಿಕ್ ವಾಲಂಟಿಯರ್ ಅಂದ್ರ ಪಶ್ಚಿಮ ಬಂಗಾಳದೊಳಗೆ ಪೊಲೀಸರಿಗೆ ಹೆಲ್ಪ್ ಮಾಡಾಕ ಪಶ್ಚಿಮ ಬಂಗಾಳ ನೇಮಿಸಿರ್ತಾರೆ ಇವ್ರು ಸಿವಿಕ್ ವಾಲಂಟಿಯರ್. ಈ ಸಂಜಯ್ ರಾಯ್ ಅವ್ರಿಗೆ ಅವನಿಗೆ 4 ಜನ ಹೆಂಡ್ತಿರ, ಒಬ್ಬಾಕಿ ಮೃತಪಟ್ಟಾಳ, 3 ಜನ ಅವನ ಲೈಂಗಿಕ ದೌರ್ಜನ್ಯ ತಡಿಲಾರ್ದ ಸಲುವಾಗಿ ಡಿವೋರ್ಸ್ ಕೊಟ್ಟಿರ್ತಾರ 3 ಜನ. ಅದ್ರ ಸಲುವಾಗಿ ಇಂಥ ಒಬ್ಬ ಲೈಂಗಿಕ ವಿಕೃತ ಕ್ರಾಮಿನ ಪಶ್ಚಿಮ ಬಂಗಾಳ ಸರ್ಕಾರ ಯಾವ ಆಧಾರದ ಮ್ಯಾಗ ಸಿವಿಕ್ ವಾಲಂಟಿಯರ್ ಆಗಿ ನೇಮಿಸ್ತು? ಮುಂದ ಇದು ಎಜಿಕರ್ ಹಾಸ್ಪಿಟಲ್ ಒಳಗ ಅವ ಒಬ್ಬ ಬ್ರೋಕರ್ ಆಗಿರ್ತಾನ. ಬ್ರೋಕರ್ ಅಂದ್ರೆ ಹೆಂಗಪ್ಪ, RPO. ಅವ RPO patient ಒಯ್ಯೋದು, ಅವ್ರಿಗೆ ಅವ್ರ ಕಮಿಷನ್ ಕೊಡ್ತಾರ, ಮತ್ ಡಿಸ್ಚಾರ್ಜ್ ಮಾಡ್ತಾರ. ಇಂಥ ವಿಕೃತ ಕಾಮಿ ಕ್ರಿಮಿನಲ್ ಹಿನ್ನೆಲೆ ಉಳ್ಳ ವ್ಯಕ್ತಿಗೆ ಇವ್ರ ಹೆಂಗ ಬ್ರೋಕರ್ ಮಾಡಿದ್ರು ಈ ಮೆಡಿಕಲ್.
ಮತ್ತು ಕೊಲೆ ಪ್ರಕರಣವನ್ನು ನಾವು ಖಂಡಿಸುತ್ತೇವೆ. ಮತ್ತು 77 ವರ್ಷ ಆಯ್ತು ನಮ್ಮ ಸ್ವಾತಂತ್ರ್ಯ ಬಂದು, ಆದ್ರೂ ಕೂಡ ಮಹಿಳೆಯರ ದೌರ್ಜನ್ಯ, ಅತ್ಯಾಚಾರ ನಡೀತಿದೆ. ಮತ್ತು ಒಂದು ಘಟನೆ ಹೇಳ್ಬೇಕಂದ್ರೆ, ಇದು ಕಲ್ಕತ್ತಾ ನಡೆದ ಘಟನೆಯಲ್ಲಿ ಹಿಂದೆ ದೊಡ್ಡ ಒಂದು ಅನಿಸ್ತದೆ. ಯಾಕಂದ್ರೆ ಆ ಘಟನೆ ಸ್ಥಳದಲ್ಲಿ ಕೈವಾಡ ಕೈವಾಡ ಇದೆ ಹಾಗೂ ಮತ್ತು ಅಲ್ಲಿ ಸಾಕ್ಷ್ಯಾಧಾರವನ್ನು ನಾಶಪಡಿಸಲು ಒಂದು ಗುಂಪು ಒಂದು ಆಸ್ಪತ್ರೆ ಮೇಲೆ ಕಲ್ಲು ತೂರಾಟ ಮಾಡಿ ದೊಡ್ಡ ದೌರ್ಜನ್ಯ ಮತ್ತು ಮಾಡಿದ್ದಾರೆ. ನಾವು ನಮ್ಮ ದಲಿತ ಪರ ಸಂಘಟನೆಗಳು ಮತ್ತು ಸ್ವರ್ಣ ಸಂಘಗಳು ಏನ್ ಹೇಳ್ತೇವೆ ಅಂದ್ರೆ, ಮಹಿಳೆಯರ ಮತ್ತು ರಕ್ಷಣೆಗೆ ಮತ್ತು ಅವರ ಯಾವಾಗಲೂ ಹೋರಾಟ ಮಾಡುವ.
ಮೊದಲಿಗೆ ಪತ್ರಕರ್ತ ಮಿತ್ರರಿಗೆ ನಮಸ್ಕರಿಸುತ್ತಾ, ಈ ಹೋರಾಟದಲ್ಲಿ ಎಲ್ಲ ಅಣ್ಣ ತಮ್ಮಂದಿರು ಹಾಗೂ ಎಲ್ಲ ಸಹೋದರರು ಈ ಹೋರಾಟಕ್ಕೆ ಕೈ ಜೋಡಿಸಿ ಹೋರಾಟವನ್ನು ಮಾಡಲಿಕ್ಕೆ ಎಲ್ಲರಿಗೆ ಮೊದಲಿಗೆ ನಮಸ್ಕರಿಸಿ, ಕಾರಣ ಏನಂದ್ರೆ ಈ ದೇಶದಲ್ಲಿ, ಅದು ಭಾರತ ದೇಶದಲ್ಲಿ ಮಹಿಳೆಯರಿಗೆ ಏನು ಬೆಲೆನೇ ಇಲ್ಲ. ಮಹಿಳೆಯರಂದ್ರೆ ಏನ್ ತಿಳ್ಕೊಂಡಾರೋ ಯಾರಿಗೂ ಗೊತ್ತಿಲ್ಲ.